ಭಿಕ್ಷೆ ಬೇಡ್ತಾ ಇದೀಯಾ ನಿನ್ನ ಅಭಿಮಾನಿಗಳನ್ನ ಪ್ರಚಾರ ಮಾಡ್ರೋ, ಅಹೋರಾತ್ರನ ಕಡೆ ಗಮನ ಕೊಡ್ಬೇಡಿ, ನನ್ನ ಕ್ರಾಂತಿ ಸೋತೋಗ್ಬಿಟ್ರೆ ಸತ್ತೋಗ್ಬಿಡ್ತೀನಿ, ಪ್ರಚಾರ ಮಾಡ್ರೋ ಪ್ರಚಾರ ಮಾಡ್ರೋ ಅಂತ ಭಿಕ್ಷೆ ಎತ್ತತೀಯೇನೋ? ದುರ್ಯೋಧನನ ಪಾತ್ರಕ್ಕೆ ಅರ್ಹ ನೀನು. ಆದ್ರೆ ದುರ್ಯೋಧನನ ಬಾಯಲ್ಲಿ ಹೊರಳುವಂತ ಒಂದು ಡೈಲಾಗ್ ಬರಕ್ಕಾಗದೆ ನೆಗೆದು ಬಿದ್ದು ಸತ್ತಿತ್ತು ಪಿಕ್ಚರು. ಯಾಕೆ ಹೇಳು? ಒಂದು ಡೈಲಾಗ್ ಹೇಳಕ್ ಬರಲ್ಲ ನಿನ್ಗೆ? ಹೆಣ್ಣು ಮಕ್ಕಳ ತಂಟೆಗೆ ಬರ್ಸ್ತೀನೋ? ಹದ್ದು ಬಸ್ಸಲ್ಲಿ ಇಟ್ಕೊಳ್ದೆ ಇದ್ರೆ ಅಭಿಮಾನಿ ಸಂಘ ಏನಕ್ಕೋ ನಿನಗೆ ನಾಚಿಕೆ ಗೆಟ್ಟವನೇ, ಹುಷಾರ್. ಗೆಳೆಯರೇ, ಇವತ್ತು ಒಂದು ಮನೆ, ನಾಳೆ ಇನ್ನೊಂದು ಮನೆ, ಇವ್ರಿಗೆ ಹೆಣ್ಣು ಮಕ್ಕಳ ಆಟದ ಸಾಮಾನ್ ಹಾಕ್ತಾರೆ. ದೇವತೆವರೆಗೂ ಹೋಗಿದ್ದಾನೆ ಇವನು. ದುಷ್ಟ ಬುದ್ಧಿ ಅವನು. ದೇವತೆ ಮನೆಗೆ ಬಂದ್ರೆ ಬಟ್ಟೆ ಬಿಚ್ಚಿ ರೂಮಲ್ಲಿ ಕುಡ್ಸಿ ಅಂತ ಹೇಳ್ತಾನೆ ಜನಗಳಿಗೆ. ಇವನ ಮನಸ್ಸಲ್ಲಿ ಇನ್ನು ಹೆಣ್ಣು ಮಕ್ಕಳ ಭಾವನೆಗಳಿಗೆ ಏನು ಬೆಲೆ ಇದೆ? ಇವತ್ತು ಅಹೋರಾತ್ರ ಏನೋ ಎದ್ದ, ಇವ್ರ ಕೈಯಿಂದ ಸತ್ತ ಹೋದ, ನಾಳೆ ನಿಮ್ಮ ಮಕ್ಕಳ ಗತಿ ಏನು ಅನ್ನೋದು ಎಚ್ಚರ ಇರಲಿ. ಹೆಣ್ಣ ನಿಂದನೆ ಶುರು ಮಾಡಿದ ನಿನ್ನ ಷಂಡಾಭಿಮಾನಿಗಳು, ನಪುಂಸಕ ನಾಮರ್ದಾಭಿಮಾನಿಗಳು, ಆಗಲೂ ನಿನ್ನ ಅಭಿಮಾನಿಗಳನ್ನ ಭದ್ರವಾಗಿಟ್ಕೊಳ್ಳೋ, ಒಳ್ಳೆ ಬುದ್ಧಿ ಕಲ್ಸೋ. ತೆರೆ ಮೇಲೆ ಕ್ರಾಂತಿ ಎಲ್ಲ ಮಾಡೋದು, ತೆರೆ ಹಿಂದೆ ನಿನ್ನ ಅಭಿಮಾನಿಗಳು ಮಾಡ್ತಾ ಇರೋ ಹೆಣ್ಣ ನಿಂದಕ ವಾಂತಿಯನ್ನ ಒರೆಸೋ ಅಂತ ಹೇಳಿದ್ರೆ, ರೌಡಿ ಬಾಸ್ ಹಿಂದಿಂದೆ ತೆರೆ ಹಿಂದೆ ಕೆಲಸ ಮಾಡ್ತೀಯ ನೀನು. ಮನೆ ಹೆಣ್ಣು ಮಕ್ಕಳಿಗೆ ಫೋನ್ ಮಾಡಿಸ್ತೀಯನಾ ನೀನು? ನಿನ್ನ ಅಭಿಮಾನಿಗಳು ಎಂಥವ್ರು ಅಂತ ನಿನ್ನ ಮನೆಯಲ್ಲಿ ಕೆಲ್ಸಕ್ಕೆ ಇಟ್ಕೊಂಡವನು ಅತ್ಯಾಚಾರ ಮಾಡಿ ನಲವತ್ಮೂರು ವರ್ಷ ಜೈಲ್ಗೆ ಹೋದ್ನಲ್ಲ, ಆಗ್ಲೇ ನೀನ್ ತಿಳ್ಕೊಬೇಕಾಗಿತ್ತು ನೀನೇನು ಅಂತ ಜನಕ್ಕೆ. ನಿನ್ನ ಅಭಿಮಾನಿಗಳು ಇವತ್ತು ಮನೇಲಿರೋ ಹೆಣ್ಣು ಮಕ್ಕಳಿಗೆ, ಪುಟ್ಟ ಪುಟ್ಟ ಹೆಣ್ಣು ಮಕ್ಕಳಿಗೆ ಫೋನ್ ಮಾಡ್ತಾ ಇದ್ದಾರೆ. ಒಬ್ಬೊಬ್ಬನು ನಲವತ್ಮೂರು ವರ್ಷ ಜೈಲ್ಗೆ ಹೋಗುವಂತ ದಾರಿ ನೀನೇ ತೋರಿಸಿದ್ಯಾ. ಇವ್ರನ್ನೆಲ್ಲ ಬಿಟ್ಟಿರೋದ್ರಿಂದ ನೀನ್ ಕೂಡ ಒಳಗೆ ಹೋಗ್ತೀಯ. ಆ ಮಕ್ಕಳಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಷಂಡ ದರ್ಶನ, ಹೆಣ್ಣು ಮಕ್ಕಳ ತಂಟೆಗೆ ಬಂದ್ರೆ ನೀನು ಷಂಡನಾಗುವೆ ಎನ್ನುವ ಪ್ರಾಣ ಭಯ ಮಾಡ್ತಾ ಇರುವಂತ ನಿನ್ನ ಅಭಿಮಾನಿಗಳನ್ನ ತಡೆಯೋ ಯೋಗ್ಯತೆ ಇಲ್ಲದೆ ಕ್ರಾಂತಿ ಮಾಡ್ತೀಯನೋ?